ಇಲ್ಲ ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳಿದರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೆಲವರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಏನ್ ಮಾಡ್ತಿದ್ದಾರೆ ಅಂತಂತಂದ್ರೆ, ಈ ದೇಶನ ಕೇವಲ ಒಂದು ಧರ್ಮದ ರಾಷ್ಟ್ರವನ್ನ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಿದ್ದಾರೆ. ಈಗಾಗಲೇ ಹೇಳಿದಾಗೆ ಅದು ಬಹಳ ಬಹಳ ಅಪಾಯಕಾರಿ ಆಗ್ತದೆ, ಹಾಗಾಗಿ ಬಿಡಬಾರ್ದು. ಆದ್ರೆ ನಾವ್ ಯಾರು ಕೂಡ ಧೃತಿಗೆಡಬೇಕಾಗಿಲ್ಲ. ಯಾಕೆ ಅಂತಂತಂದ್ರೆ ನಮ್ಮ ದೇಶದ ಸಂವಿಧಾನ ಪ್ರಜಾಪ್ರಭುತ್ವ ಬಹಳ ಗಟ್ಟಿಯಾಗಿದೆ. ದೇಶ ದೇಶದ ಸಂವಿಧಾನ ಏನಿದೆ, ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನ ಏನಿದೆ, ಅದು ಎಲ್ಲರ ಹಕ್ಕುಗಳನ್ನ, ಸ್ವಾತಂತ್ರ್ಯನ ರಕ್ಷಣೆ ಮಾಡುವಂತ ಶಕ್ತಿ ಹೊಂದಿರುವಂತ ಸಂವಿಧಾನ. ಎಲ್ಲಿ ತನಕ ಈ ಸಂವಿಧಾನ ನಮಗೆ ರಕ್ಷಣೆ ಆಗುತ್ತೆ ಅಲ್ಲಿ ತನಕ ನಾವು ಧೈರ್ಯವಾಗಿರ್ಬೋದು. ಮತ್ತೆ ಎಲ್ಲೋ ಕೆಲವು ಜನ ಮಾತ್ರ ಈ ರೀತಿ ಒಂದು ಧರ್ಮದ ರಾಷ್ಟ್ರ ಆಗ್ಬೇಕು ಅಂತ ಬಯಸ್ತಿರೋರು. ಆದ್ರೆ ಈ ದೇಶದಲ್ಲಿ ಬಹುಸಂಖ್ಯಾತರು ಪರಸ್ಪರ ಧರ್ಮಗಳನ್ನ ಗೌರವದಿಂದ, ಪ್ರೀತಿಯಿಂದ ಕಾಣ್ತಾರೆ. ಎಲ್ಲರ ಜೊತೆಗೆ ಸೋದರತೆಯಿಂದ ಸೌಹಾರ್ದದಿಂದ ಬಾಳ್ಬೇಕು ಅಂತ ಇಷ್ಟಪಡೋರು, ಶಾಂತಿ ಪ್ರಿಯರಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಈ ದೇಶದ ಜಾತ್ಯತೀತ ಉಳಿಸ್ಬೇಕು ಅನ್ನೋ ಒಂದು ಆಶಯ ಇದೆ. ಹಾಗಾಗಿ ಸಂವಿಧಾನದ ರಕ್ಷಣೆ ಮಾಡ್ಕೊಂಡ್ರೆ ನಾವು ನಮ್ಮ ನಮ್ಮ ಸಮುದಾಯಗಳ ಹಕ್ಕುಗಳನ್ನ, ಸ್ವಾತಂತ್ರ್ಯ ರಕ್ಷಣೆ ಮಾಡ್ಕೊಂಡ್ರೆ ಹಾಗೆ ನಮ್ಮ ವೈಯಕ್ತಿಕ ಜೀವನದಲ್ಲಿ ನಮಗೆ ನಮ್ಮ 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 ಧರ್ಮಗಳು ಶ್ರೇಷ್ಠ ಆಗಿದೆ. ನಮ್ಮ ನಮ್ಮ ಧರ್ಮಗಳು ನಮಗೆ ಎಲ್ಲದಕ್ಕಿಂತ ಹೆಚ್ಚಿನ ಗ್ರಂಥಗಳಾಗಿರ್ಬೋದು. ಆದ್ರೆ ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಬದುಕಬೇಕು ಅಂತಂತಂದ್ರೆ ನಮಗೆ ನಮ್ಮ ಸಂವಿಧಾನನೇ ಮಾರ್ಗದರ್ಶಕ ಗ್ರಂಥವಾಗಬೇಕು, ಸಂವಿಧಾನನೇ ಸಾರ್ವಜನಿಕ ನಮ್ಮ ಶ್ರೇಷ್ಠ ಗ್ರಂಥವಾಗಬೇಕು. ಆ ಸಂವಿಧಾನ ರಕ್ಷಣೆ ಮಾಡ್ಕೊಂಡ್ರೆ ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೊಂಡಾಗುತ್ತೆ. ಆ ಕೆಲಸ ನಾವೆಲ್ಲ ಮಾಡ್ತೀವಿ ಈ ಸಂದರ್ಭ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ನಮ್ಮ ಅಲ್ಪಸಂಖ್ಯಾತ ನೌಕರರ ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಈಗಾಗಲೇ ತನ್ವೀರ್ ಸೇಠ್ ಅವರು ಹೇಳಿ ಮಾತನಾಡ್ತಾ ಹೇಳಿದ್ರು, ಆ ನಮ್ಮ ರಾಜ್ಯದಲ್ಲಿ ನಾಲ್ಕು ಪರ್ಸೆಂಟ್ ಟು ಬಿ ಕ್ಯಾಟಗರಿಯಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಅದನ್ನ ಹಿಂದಿನ ಸರ್ಕಾರ ತೆಗಿಬೇಕು ಅಂತ ಪ್ರಯತ್ನ ಮಾಡಿದ್ರು. ಆದ್ರೆ ಈ ಮೀಸಲಾತಿ ಅನ್ನೋದು ಆ ಅಲ್ಪಸಂಖ್ಯಾತರಿಗೆ ಕೊಟ್ಟು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಇದೆ. ಯಾವುದೇ ಹಿಂದುಳಿದ ವರ್ಗ ಆಯೋಗ ಬಂದರೂ ಕೂಡ ಎಲ್ಲರೂ ತಮ್ಮ ವರದಿಯಲ್ಲಿ ಮುಸ್ಲಿಂ ಸಮುದಾಯದವರು ಸಾಮಾಜಿಕವಾಗಿ ಹಿಂದುಳಿದರೆ ಅವ್ರ ಮೀಸಲಾತಿಯನ್ನು ಕೊಡಲೇಬೇಕು ಅಂತ ಹೇಳಿ ಅವರು ವರದಿಯಲ್ಲಿ ಆ ರೆಕಮೆಂಡ್ ಮಾಡಿರೋದು, ಸಲಹೆ ಕೊಟ್ಟಿರುವಂಥದ್ದು. ಹಾಗಾಗಿ ಆ ಮೀಸಲಾತಿಯನ್ನ ತೆಗೆಯುವಂತ ಪ್ರಶ್ನೆ ಇಲ್ಲ. ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ರೂ ಕೂಡ ಆ ಮೀಸಲಾತಿಯನ್ನು ಉಳಿಸೋದಕ್ಕೆ ನಮ್ಮ ಸರ್ಕಾರ ಏನೇನ್ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅದನ್ನು ಮಾಡುತ್ತೆ. ಆ ಒಂದು ಮೀಸಲಾತಿ ಉಳಿಸುವಂತ ಬದ್ಧತೆ ನಮ್ಮಲ್ಲಿದೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.